ಇಪ್ಪತ್ತು ವರ್ಷಗಳಿಂದ ಯಾರ ಮನೆ ಹೊಸಲು ತುಳಿಬಾರ್ದು ಅಂತಿದ್ನೋ, ಇಪ್ಪತ್ತು ವರ್ಷಗಳಿಂದ ಯಾರ ಮನೆ ಹೊಸಲು ತುಳಿಬಾರ್ದು ಅಂತಿದ್ನೋ ಅವ್ರ ಮನೆ ಹೊಸಲ್ನ ತುಳಿಯುವಂತ ಪರಿಸ್ಥಿತಿನ ತಂದಿಟ್ಬಿಟ್ಟ ನನ್ನ ಮಗ.
ಅಣ್ಣ, ಮನೆ ಬಾಗ್ಲಿಗೆ ಬಂದು ಒಳಗಡೆ ಬರೋದು ಬೇಡವಾ ಅಂತ ಯೋಚನೆ ಮಾಡ್ತಾ ಇದೀಯಾ? ಬಾ ಅಣ್ಣ.
ಬಾ ಉಗ್ರಪ್ಪ, ನಿನ್ ಮನೆಗೆ ನೀ ಬರೋದಕ್ಕೆ ಯಾಕೆ ಯೋಚನೆ ಮಾಡ್ತಿದೀಯಾ? ಅದಾದ್ಮೇಲೆ ತಲೆಯಲ್ಲಿ ಇಟ್ಕೊಂಡು ಮನ್ಸನ್ನ ಮಸಣ ಮಾಡ್ಕೊಳ್ದೆ ಒಳ್ಳೆ ಮನಸ್ಸಿಂದ ಒಳಗಡೆ ಬಾ.
ಬರ್ತೀನಿ ಗುಣಶೇಖರ, ಬರ್ತೀನಪ್ಪ ಬರ್ತೀನಿ. ಬರುವಂತ ಪರಿಸ್ಥಿತಿ ಬಂದ್ಮೇಲೆ ಬರಲೇಬೇಕಲ್ಲ. ತಲೆ ಎತ್ತಿ ನಡೆಯಕ್ಕೆ ಅಂತ ಕೆಲವರಿದ್ದಾರೆ, ತಲೆ ಬಗ್ಸಿ ನಡೆಯಕ್ಕೆ ಅಂತ ನನ್ನ ಮನೆಯಲ್ಲಿ ನನ್ನ ಮಕ್ಕಳಿದಾರಲ್ಲ.
ಅಣ್ಣ, ಯಾ
ಏನು ಮಾಡಕ್ಕಾಗಲ್ಲ.
ಅಣ್ಣ ಯಾರಿಗೆ ಯಾರು ತಲೆ ತೆಗ್ಸಿ ನಡಿಬೇಕಾಗಿಲ್ಲ ಅಣ್ಣ. ನೋಡಿ, ನೀವು ಆರಾಮಾಗಿ ಕೂತ್ಕೊಂಡು ಮಾತಾಡಿ.
ಬಾರಯ್ಯ, ಕುಂತ್ಕೋ. ಮೀನಾಕ್ಷಿ, ಅಪರೂಪಕ್ಕೆ ನಿಮ್ಮ ಅಣ್ಣ ಬಂದಿದ್ದಾರೆ.
ರೀ
ತಣ್ಣಗಿರೋ ಮಜ್ಜಿಗೆನೋ ಸರ್ಬತ್ನೋ ತಗೊಂಡ್ ಬಾ.
ಆಯ್ತು ರೀ.
ಹಾ ಹಾ ಹೇಳು ಉಗ್ರಪ್ಪ, ಬಂದ ಕಾರಣ ಏನು? ಏನ್ ಸಮಾಚಾರ? ಯಾಕೆ ಅಂದ್ರೆ ಏನು ವಿಷಯ ಇಲ್ಲ, ನೀ ಬರೋ ವ್ಯಕ್ತಿನೇ ಇಲ್ಲ. ಅದೇನು ವಿಷಯ ಅಂತ ಹೇಳು.
ಹೇಳ್ತೀನಿ ಗುಣಶೇಖರ, ಹೇಳ್ತೀನಿ ಕಣಯ್ಯ. ನೋಡಯ್ಯ, ಹಿಂದೆ ನನ್ನ ತಂಗಿನ ನೀನ್ ಮದುವೆ ಆಗಿ ನಾವು ನೀವು ದೇಶದಿಂದ ದೂರ ದೂರ ಇದ್ದೋ. ಅದಕ್ಕೀಗ ಸಂತೋಷದಿಂದ ನನ್ನ ತಂಗಿ ಮನೆಗೆ ಬಂದು ನಾನು ಓಡಾಡ್ಕೊಂಡು ನಾವು ನೀವು ಒಂದಾಗಿ ಸಂಬಂಧಕ್ಕಾಗಿ ಬಂದಿದ್ದೀನಿ ಕಣಯ್ಯ.
ನಿನ್ನ ಮಾತು ನನಗೆ ಒಂದು ಅರ್ಥ ಆಗ್ಲಿಲ್ಲ. ಅದೇನು ಅಂತ ಸ್ವಲ್ಪ ಬಿಡಿಸೇಳು. ಯಾವ ಸಂಬಂಧ? ಯಾರು ಯಾರಿಗೆ ಸಂಬಂಧ?
ಅಂದು ನೀನು ನನ್ನ ತಂಗಿನ ನೀನ್ ಮದುವೆ ಆದೆ, ಅದಕ್ಕೆ ನಾವು ನೀವು ದ್ವೇಷದಿಂದ ದೂರ ದೂರ ಆದೋ. ಅದಕ್ಕೆ ಇಂದು ನಿಮ್ಮ ಮೂಲಕ ನಿನ್ನ ಮಗಳನ್ನ ನನ್ನ ಮಗನ ಕೊಟ್ಟು ಮದುವೆ ಮಾಡ್ಕೊಡಿ ಅಂತ ಕೇಳಕ್ ಬಂದಿದ್ದೀನಿ.
ಉಗ್ರಪ್ಪ, ನಿನ್ನ ಮನ್ಸಿಗೆ ನೋವಾಗ್ಬಾರ್ದು ಅಂತ ಹೇಳ್ತಿದ್ದೀನಿ ಕೇಳು. ಇದುವರೆಗೂ ಈ ಸಂಬಂಧ ಹೇಗಿತ್ತೋ ಹಾಗೇ ಇರಲಿ. ನೀವು ಬನ್ನಿ, ನಾವು ಬರ್ತೀವಿ. ಆದ್ರೆ ಕೊಡೋದು ತರೋದು ಇಲ್ಲಿಗೆ ಸಾಕು, ಮುಂದುವರಿಯೋದು ಬೇಡ. ಏನಂತೀಯ?
ಗುಣಶೇಖರ, ಏನ್ ಮಾತಾಡ್ತಾ ಇದ್ದೀನಿ ಅಂತ ಗೊತ್ತಾ ನಿನಗ? ಈ ಉಗ್ರಪ್ಪ ನಿನ್ನ ಮನ ಬಾಗಿಲು ಬಂದು ನಿನ್ನ ಮಗಳು ಕೊಡುವಂತ ಕೇಳ್ತಾ ಇದ್ರೆ ನನ್ನನ್ನು ತಿರಸ್ಕರಿಸ್ತಾ ಇದೀಯಾ? ಇದರ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಾ ನಿನಗೆ? ಹಾವಿಗೆ ಅಲ್ಲಲ್ಲಿ ವಿಷವಾದ್ರೆ ಈ ಉಗ್ರಪ್ಪನಿಗೆ ಮೈಯೆಲ್ಲ ವಿಷ ಅನ್ನೋದನ್ನ ಮರಿಬೇಡ.
ಉಗ್ರಪ್ಪ, ಯಾಕೆ ಕೂಗಾಡ್ತೀಯ? ನಾನ್ ಮಾತಾಡೋದ್ರಲ್ಲಿ ತಪ್ಪೇನಿದೆ? ನಿನ್ ತಂಗಿನ ನಾನ್ ಮದುವೆ ಆಗಿ ಇಪ್ಪತ್ನಾಲ್ಕು ವರ್ಷ ದೂರ ದೂರನೇ ಇದ್ದು ದ್ವೇಷ ಸಾಧಿಸಿದ್ದಾಯ್ತು. ಇನ್ನು ಮುಂದೂ ಇದೇ ರೀತಿ ಬೇಡ ಅಂತಂದೆ ಅಷ್ಟೇ.
ನೀನು ಮದುವೆ ಆದದ್ದು ಕದ್ದಿ ಮುಚ್ಚಿ ಸಂಬಂಧ. ಈಗ ನಾವು ನೀವು ಕೂಡಿ ಓಡಾಡ್ಕೊಂಡಿರೋ ಮಕ್ಕಳ ತಲೆ ಮೇಲೆ ನಾಲ್ಕು ಅಕ್ಷರ ತಕೊಳ್ಳೋದು ಹಾಕಿ ಅವರ ಬಾಳನ್ನ ಬಂಗಾರ ಮಾಡೋಣ, ಏನಂತೀಯ? ನೋಡು, ನನ್ನಿಂದ ಏನೇ ತಪ್ಪಾಗಿದ್ರು ಅದನ್ನ ಕ್ಷಮಿಸಿ ನನ್ನ ಮಗನಿಗೆ ನಿನ್ನ ಮಗಳ ಕೊಟ್ಟು ಕನ್ಯಾದಾನ ಮಾಡ್ಕೊಡಿ. ಇದೇ ನಾನು ನಿಮ್ಮನ್ನ ಬೇಡುವ ಭಿಕ್ಷೆ.
ಅಣ್ಣ, ನೋಡೋಣ, ನೆಮ್ಮದಿಯಾಗಿ ಜ್ಯೂಸ್ ಕುಡಿ. ಅಣ್ಣ, ನೀವು ನಮ್ಮ ಹತ್ರ ಬೇಡೋದು ಬೇಡ, ನಾವು ಕೇಳೋದು ಬೇಡ. ನೀವು ನನ್ನ ಮಗಳು ಬಂದು ನಿಮ್ಮ ಮನೇಲಿ ವನವಾಸ ಪಡೋದು ಬೇಡ. ನೀವು ಬಂದಿದ್ದೀರಾ, ಬನ್ನಿ. ನಾವು ಬರಬೇಕಾ? ಬರ್ತೀವಿ. ಆದರೆ ಈ ಸಂಬಂಧ ಗಿಂಬಂಧ ಯಾವುದು ಬೇಡ ಅಣ್ಣ.
ಸಂಬಂಧ ಯಾಕೆ ಬೇಡ ನನ್ನ ಸಂಬಂಧ? ಏನಾಗಿದೆ ನನ್ನ ಸಂಬಂಧಕ್ಕೆ? ಏ ಮೀನಾಕ್ಷಿ, ನಿನ್ನ ಗಂಡನಿಗೆ ಮಾತ್ರ ದುರಹಂಕಾರ ಇದೆ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನಿನಗೆ ಹೆಚ್ಚಿನ ದುರಹಂಕಾರ ಇದೆ ಕಣ.
ನನ್ನನ್ನ ಎದುರಾಕೊಂಡ್ರೆ ಮಟ್ಟ ಮಟ್ಟ ಹಾಕೋತೀರ.
ಉಗ್ರಪ್ಪ, ನಿನ್ನ ಸಂಬಂಧ ಬೇಡ ಅನ್ನೋದಕ್ಕೆ ಕಾರಣ ಇದೆ. ನಿನ್ನ ಮಗ ಒಬ್ಬ ಬೀದಿ ಲೋಪರ್ ಅಂತ ನನ್ನ ಮನೆ ಹಾಳಿ ಮಾಡ್ಕೊಳ್ಳೋದಕ್ಕೆ ನನಗಿಷ್ಟ ಇಲ್ಲ. ತಮ್ಮ ಮನ್ಸು ಬೇಜಾರಾಗಿದ್ರೆ ಕ್ಷಮಿಸಿ, ಇಲ್ಲ ಅಂದ್ರೆ ತಾವಿನ್ ಹೋಗ್ಬೋದು.
ಎಲ್ಲ ಹವಿಲೇಖೆ ಹೋಗ್ತೀನ ಹೋಗ್ತೀನಿ. ಹ್ಮ್ ಮನೇಲೆ ಗೂಟ ಮಾಡ್ಕೊಂಡು ಕೂರಕ್ ಬಂದಿಲ್ಲ ಕಣೋ. ಹೇಳ್ತೀನಿ ಕೇಳು. ಈ ಉಗ್ರಪ್ಪನ ನೇರವಾಗಿ ಕೆಣಕಿದ್ದೀರ. ಇವನು ಉಗ್ರ ಉಗ್ರ ನರಸಿಂಹ. ಒಲಿದವರ ಪಾಲಿಗೆ ಹೂವು, ನುಲಿದವರ ಪಾಲಿಗೆ ಹಾವು ಅನ್ನೋದನ್ನ ಮರಿಬೇಡ. ಹಾವಿಗೆ ಎಲ್ಲೆಲ್ಲಿ ವಿಷವಾದ್ರೆ ಈ ಉಗ್ರಪ್ಪನಿಗೆ ಮೈಯೆಲ್ಲ ವಿಷ ಅನ್ನೋದನ್ನ ಮರಿತಾ ಇದೆಯಾ? ಮಲಗಿರುವ ನಾಗರಾವನ ಎಡೆಯನ್ನು ತುಳಿದಿದ್ಯಾ? ಅದು ಎಡೆ ಎತ್ತಿ ನಿಂತಿದೆ. ಯಾವ ಗಳಗಲ್ಲಿ ಯಾವ ಕ್ಷಣದಲ್ಲಿ ಹೊಡೆಯುತ್ತೆ ಅನ್ನೋದನ್ನ ಮರಿಬೇಡ ಕಣೋ. ಯಾವ ಗಳಗಲ್ಲಿ ಯಾವ ಕ್ಷಣದಲ್ಲಿ ಹೊಡೆಯುತ್ತೆ ಅನ್ನೋದನ್ನ ಮರಿಬೇಡ ಕಣೋ. ಬರ್ತೀನೋ ಬರ್ತೀನಿ.
ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ, ನನ್ನ ರೋಷ ನೂರು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ.
ಏ ಉಗ್ರಪ್ಪ, ನಿನ್ನಂತವ್ರು ಈ ರೀತಿ ಹೇಳಿ ಹೇಳಿ ಮಣ್ಣಲ್ಲಿ ಮಣ್ಣಾಗೋದ್ರು. ಇನ್ ನೀ ಯಾವ ಲೆಕ್ಕ? ಹೋಗಲ್ಲ ಹೋಗು.
ರೀ, ಯಾಕೋ ಈ ಗ್ರಹ ನಮ್ಮ ಕಡೆ ವಾಲ್ತಾ ಇದೆ ಅನ್ಸುತ್ತೆ. ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ ರೀ.
ಲೇ, ಆ ಸಿದ್ದೇಶ್ವರನ ದಯ ನಮ್ಮ ಮೇಲಿರುವಾಗ ಯಾವ ಗ್ರಹ ಬಂದ್ರು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ ಕಣೆ. ಆದ್ರೂ
ಆದರೂ.
ಆದ್ರೂ ಇಲ್ಲ ಈದ್ರೂ ಏನು ಸಂಕೋಚ ಪಡಬೇಡ ಕಣೆ. ನೀ ಅದ್ರ ಬಗ್ಗೆ ಚಿಂತನೆ ಮಾಡಬೇಡ. ಯಾವಾಗಲೂ ನಗ್ನಗ್ತಾ ನೀ ಸಂತೋಷವಾಗಿರು, ಅದೇ ನನ್ನ ಸಂತೋಷ. ಹ್ಮ್.